ಪ್ರಭು ಶ್ರೀರಾಮನಿಂದ ಸೀತಾ ಸ್ವಯಂವರದಲ್ಲಿ ಮುರಿಯಲ್ಪಟ್ಟ ಧನುಷ್ಯ ಮುಂದೆ ಏನಾಯಿತು? ಸೀತಾಮಾತೆಯ ಸ್ವಯಂವರದ ಕತೆ ಎಲ್ಲರಿಗೂ ತಿಳಿದಿದೆ. ಸೀತಾಮಾತೆಯ ತಂದೆ ಜನಕ ಮಹಾರಾಜರು ರಾಜ್ಯಸಭೆಯಲ್ಲಿ ಯಾರು ಭಗವಂತ ಶಿವನ ಧನುಷ್ಯದ ಎದೆ ಏರಿಸುವರೋ ಅವರ ಜೊತೆಗೆ ಸೀತೆಯ ವಿವಾಹವಾಗುವುದು ಎಂದು ಘೋಷಿಸಿದ್ದರು. ಆ ಧನುಷ್ಯವನ್ನು ಸಾಕ್ಷಾತ್ ಭಗವಾನ್ ಶಂಕರನು ಜನಕ ಮಹಾರಾಜನಿಗೆ ನೀಡಿದ್ದನು. ಸೀತಾಮಾತೆಯ ಸ್ವಯಂವರಕ್ಕೆ ಅನೇಕ ರಾಜರು ಬಂದಿದ್ದರು. ಅದರಲ್ಲಿ ರಾವಣನೂ ಇದ್ದನು. ಆದರೆ ಯಾವುದೇ ರಾಜನಿಗೆ ಶಿವಧನುಷ್ಯವನ್ನು ಎತ್ತಲು ಸಾಧ್ಯವಾಗಲಿಲ್ಲ. ಆಗ ಪ್ರಭು ಶ್ರೀರಾಮನು ಈ ಧನುಷ್ಯವನ್ನು ಎತ್ತಿದನು ಮತ್ತು ಎದೆ ಏರಿಸುವಾಗ ಅದು ಮುರಿಯಿತು. ಅದರ ನಂತರ ಶ್ರೀರಾಮ ಮತ್ತು ಸೀತಾ ಇವರ ವಿವಾಹವಾಯಿತು. ಸೀತಾಮಾತೆಯು ಅಯೋಧ್ಯೆಗೆ ಬಂದಳು. ಆದರೆ ಆ ಧನುಷ್ಯವು ಮುಂದೆ ಏನಾಯಿತು? ಆ ಧನುಷ್ಯ ಎಲ್ಲಿ ಇದೆ? ಇದು ಇಲ್ಲಿ ತಿಳಿಸುತ್ತಿದ್ದೇವೆ. ಧಾರ್ಮಿಕ ಶ್ರದ್ಧೆಯ ಪ್ರಕಾರ ಹೀಗೆ ನಂಬಲಾಗಿದೆ. ಏನೆಂದರೆ ಭಗವಾನ್ ರಾಮ ಯಾವಾಗ ಶಿವಧನುಷ್ಯದ ಎದೆ ಏರಿಸುತ್ತಿದ್ದಾಗ ಧನುಷ್ಯದ ಒಂದು ತುಂಡು ಆಕಾಶದಲ್ಲಿ ಹಾಗೂ ಇನ್ನೊಂದು ತುಂಡು ಪಾತಾಳಕ್ಕೆ ಹೋಯಿತು. ಆದರೆ ಮೂರನೆಯ ತುಂಡು ಅಂದರೆ ಧನುಷ್ಯದ ಮಧ್ಯದ ಭಾಗವು ಪೃಥ್ವಿಯಲ್ಲಿಯೇ ಬಿದ್ದಿತು. ಪೃಥ್ವಿಯಲ್ಲಿ ಬಿದ್ದ ಧನುಷ್ಯದ ಮಧ್ಯದ ಭಾಗವು ಇಂದು ನೇಪಾಳದಲ್ಲಿದೆ. ಈ ತುಂಡು ಬಿದ್ದಿರುವ ಸ್ಥಳವನ್ನು ಪ್ರಸ್ತುತ ಧನುಷಧಾಮ ಎಂದು ಗುರುತಿಸುತ್ತಾರೆ. ಈ ದೇವಸ್ಥಾನ ನೇಪಾಳದ ಜನಕಪುರದಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿದೆ. ಇಂದಿಗೂ ಅನೇಕ ರಾಮ ಭಕ್ತರು ಮತ್ತು ಶ್ರದ್ಧಾವಂತ ಜನರು ಶಿವಧನುಷ್ಯದ ಆ ಮುರಿದ ತುಂಡಿನ ಪೂಜೆ ಮಾಡಲು ಅಲ್ಲಿ ಶ್ರದ್ಧಾಭಕ್ತಿಯಿಂದ ಹೋಗುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.